ಕಬ್ಬು ಬೆಳೆಗೆ 3500 ಬೆಲೆ ನಿಗದಿ ಮಾಡಬೇಕು ಹಾಗೂ ಬಾಕಿ ಇರುವ ಹಣವನ್ನು ರೈತರಿಗೆ ನೀಡಬೇಕು ಎಂದು ಒತ್ತಾಯಿಸಿ ಮೂಡಲಗಿ ತಾಲೂಕಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರುಗಳು ಪ್ರತಿಭಟನೆ ನಡೆಸಿ ತಕ್ಷಣ ಕಬ್ಬು ಬೆಳೆಗಾರರ ಸಮಸ್ಯೆಗೆ ಸರ್ಕಾರ ಸ್ಪಂದಿಸಬೇಕು ಎಂದು ಒತ್ತಾಯ ಮಾಡಿದರು. ಇದೇ ಸಂದರ್ಭದಲ್ಲಿ ನೂರಾರು ರೈತರು ಭಾಗಿಯಾಗಿದ್ದರು.
ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕಾಗಿದೆ. ಬೆಂಬಲ ಕೊಟ್ಟರೆ ನಾವು ನಿಜವಾದ ಸ್ವಾಮಿಗಳು. ಯಾಕಪ್ಪ ಅಂತಂದ್ರೆ ನಾವು ನಮ್ಮ ಪೀಠದ ಹೊಲದಾಗ, ನಮ್ಮ ಜಮೀನೊಳಗಡೆ ಕಬ್ಬು ಹಚ್ಚೇವ, ಸೋಯಾಬೀನ್ ಹಚ್ಚಿದೇವ, ಎಲ್ಲಾ ಮಾಡಿದೆವು. ಅದಕ್ಕಾಗಿ ಇವತ್ತು ಸ್ವಾಮಿಗಳಾಗಿ ನಿಮ್ ಜೊತೆಗೆ ಬಂದಿಲ್ಲ, ನಾನು ಒಬ್ಬ ಉನ್ನತ ಮಟ್ಟದ ರೈತ ಆಗಿ ನಿಮ್ ಜೊತೆಗೆ ಬಂದಿದ್ದೇನೆ ಅಂತ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ರೈತರ ವಿಷಯಕ್ಕೆ ಬಂದಾಗ ಯಾವ ರಾಜಕೀಯ ಪಕ್ಷಗಳನ್ನು ಬಿಟ್ಟು, ಯಾವ ಮಠ ಪೀಠಗಳ ಪಕ್ಷಗಳನ್ನು ಬಿಟ್ಟು ಜಗದ್ಗುರು ಸ್ಥಾನ ಹೋಗ್ತದ. ಆದ್ರ ನೀವು ಹಸಿರು ಶಾಲ್ ಹಾಕೊಂಡೇನ್ ಬಂದಿದಿರಲ್ಲ, ನಿಮ್ಮ ಸ್ಥಾನ ಯಾವತ್ತೂ ಶಾಶ್ವತವಾಗಿರ್ತದ. ಅದನ್ನ ನೀವು ಅರ್ಥ ಮಾಡ್ಕೊಡ್ರಿ. ನೀವು DC ಬರ್ಬೋದು, AC ಬರ್ಬೋದು, ಮಂತ್ರಿ ಮಹೋದಯರು ಬರ್ಬೋದು, ಆದ್ರ ಅವ್ರು ಬಂದ ತಕ್ಷಣ ನಾವು ರೊಟ್ಟಿ ಗಂಟು ಬಗಲಾಗ ಹಾಕೊಂಡ್ ಮತ್ತೆ ಸಂಜೆಕ್ಕ ಚಲೋ ಚಾ ಕುಡಿಯಾಕ ನಮ್ಮ ಮನೆಗೆ ಹೋಗೋದಲ್ಲ. ಅವ್ರ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡುವವರೆಗೂ ಕೂಡ ಇಲ್ಲಿ ಕೂಡ್ಬೇಕು, ಇಲ್ಲಿ ಕೂಡ್ಬೇಕು ನೀವೆಲ್ಲರೂ ಕೂಡ. ಅಂದ್ರೆ ನೇಗಿಲ ಯೋಗಿ ನಿಜವಾದ ಧರ್ಮ ಇದು. ಅದಕ್ಕಾಗಿ ನಾ ರೈತ ಬಂಧುಗಳೇ, ಒಂದು ಮಾತನ್ನ ನಿಮಗೆ ಮತ್ತೊಂದು ಸಾರಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವಾಗಲೂ ಕೂಡ.